ಅಜ್ಜಿ ಕಾಲದಿಂದ ಯೂಸ್ ಮಾಡುವ tlismi moti.
ಈಗ ನಿಮ್ಮ ಪಾಪುಗೆ ಹಲ್ಲು ನೋವು ಅಂತಂದರೆ ಹಲ್ಲು ಬರುವಾಗ ನೋವು, ಜ್ವರ, ಇಲ್ಲಂತಂದರೆ ಅವರಿಗೆ ರ್ಯಾಷಸ್ ಅಂದರೆ ಕಿರಿಕಿರಿ ಮಾಡ್ತಾಯಿತ್ತಂತಂದರೆ ಈ ಥರದ್ದು ನೀವು tlismi moti ಅಂತ ಆಯುರ್ವೇದಿಕ್ ಶಾಪ್ ಒಳಗೆ ಸಿಗ್ತದೆ, ಅದು ನೀವು ತಗೊಂಡು ಹಾಕ್ಬೋದು. ಇದ್ರ ಬಗ್ಗೆ ನಾನು tlismi moti ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರಣೆಗಳನ್ನು ಕೊಡ್ತೇನೆ. ಈ tlismi moti ಅಂತಂದರೆ ಏನು, ಅದು ಎಲ್ಲಿ ಸಿಗ್ತದೆ ನಿಮಗೆ, ಮತ್ತು ಅದರಿಂದ ಬೆನಿಫಿಟ್ಸ್ ಏನು, ಅದರಿಂದ ಸೈಡ್ ಎಫೆಕ್ಟ್ಸ್ ಏನು, ಅದ್ರ ಬಗ್ಗೆ ಈ ವಿಡಿಯೋನಲ್ಲಿ ಚರ್ಚೆ ಮಾಡೋಣ. ಈ tlismi moti ಬಂದು ನಿಮಗೆ ಹೈದ್ರಾಬಾದ್ ಮೂಲದವರು ಮಾರ್ಕೆಟಿಂಗ್ ಮಾಡ್ತಾರೆ. ಇದು ಬಂದು ಈ moti ಬಂದು ನಿಮಗೆ ಫಾಸಿಲ್ ಅಂತಂದರೆ ಪಂಚ ಲೋಹ ಇಲ್ಲಂತಂದರೆ ಅದು ಫಾಸಿಲಿಂದ ಮಾಡಿರ್ತಾರೆ. ಅದು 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 ಮಾಡಿ ಇದು moti ತಯಾರು ಮಾಡಿರ್ತಾರೆ. ಇದಕ್ಕೆ ನಿಮಗೆ ಪಂಚಲೋಹ ಅಂತ ಕೂಡ ನೀವು ಸಿಗ್ತದೆ ನಿಮಗೆ. ಎಲ್ಲಿ ಸಿಗ್ತದೆ ಅಂತಂದರೆ ಇದು ಆಯುರ್ವೇದಿಕ್ ಶಾಪ್ ಒಳಗೆ ಸಿಗ್ತದೆ. ಇದು ಅಂತಂದರೆ ಇದು ಯಾಕೆ ಯೂಸ್ ಮಾಡಬೇಕು ಅಂತ ಎಲ್ಲರದು ಇದು ಇದಿರ್ತದೆ. ಏನಂತಂದರೆ ಇದರೊಳಗೆ ಒಂದು ಸಕ್ಸಿನಿಕ್ ಆ್ಯಸಿಡ್ ಅಂತ ಒಂದು ಪದಾರ್ಥ ಇರ್ತದೆ. ಅದರಿಂದ ಪಾಪುಂದು ಇರಿಟೇಷನ್ನು ಇಲ್ಲಂತಂದರೆ ಪಾಪುಗೆ teething ಆಗೋದು ಪೇಯ್ನ್ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಎಷ್ಟು ಏನು ಪ್ರೂವನ್ ಆಗಿಲ್ಲ, ಇನ್ನು ಎವಿಡೆನ್ಸ್ ಏನಿಲ್ಲ. ಏನಂತಂದರೆ ಇದು ಎರಡು moti ಹಾಕಿದರೆ ಒಳ್ಳೆಯದು ಅಂತ ಅಂತಾರೆ. ಅಜ್ಜಿ ಕಾಲದಿಂದ ಕೂಡ ಇದು ಯೂಸ್ ಮಾಡ್ತಾ ಇದ್ದಾರೆ. ಹಲ್ಲು ಬರುವಾಗ ಅಂತಂದರೆ ಪಾಪುಗೆ ಹಲ್ಲು ಬರೋಕ್ಕಿಂತ ಮುಂಚೆನೇ ನಾವು ಹಾಕಬೇಕು ಇದಕ್ಕೆ. ಅಂತಂದರೆ ಇದು moti ನಿಮಗೆ ಎರಡು moti ಹಾಕಬೇಕು. ಈ ಥ್ರೆಡ್ ಅಂತೂ ಬಹಳ ಚಿಕ್ಕದಾಗಿರ್ತದೆ. ಈ ಥ್ರೆಡ್ ಹೋದರೂ ಕೂಡ ನೀವು ಬೇರೆ ಥ್ರೆಡ್ ಕೂಡ ಹಾಕ್ಬೋದು. ಏನಂತಂದರೆ ಫುಲ್ಲು ಟೈಟಾಗಿ ಕಟ್ಟಕ್ಕೆ ಹೋಗ್ಬಿಡ್ರಿ. ಎರಡು moti ಹಾಕಿದರೆ ಎಫೆಕ್ಟಿವ್ ಅಂತ ಹೇಳ್ತಾರೆ. ನೀವು ಎರಡು moti ಯೂಸ್ ಮಾಡ್ಬೋದು. ಮತ್ತು ಇದು tlismi moti ಬಂದು ನಿಮಗೆ ಆಯುರ್ವೇದಿಕ್ ಶಾಪ್ ಒಳಗೆ 20 ರೂಪಾಯಿ ಇಲ್ಲಾಂದರೆ 25-30 ರೂಪಾಯಿ ಒಳಗಡೆನೇ ಸಿಗ್ಬಿಡ್ತದೆ. ಮತ್ತು ಇನ್ನೊಂದು ಬಂದು ಇದು ಎಲೆಕ್ಟ್ರೋ ಬ್ಯಾಂಡ್ ಕೂಡ ಸಿಗ್ತದೆ. ಇದು ಎಲೆಕ್ಟ್ರೋ necklace, ಇದು ಕೂಡ 10 ರೂಪಾಯಿ ಅಷ್ಟೇ. ಇದು ಕೂಡ teething ಪೇಯ್ನ್ ರಿಲೀಫ್ ಮಾಡ್ತದೆ ಅಂತ ಹೇಳ್ತಾರೆ. ಏನಂತಂದರೆ ಸೈಂಟಿಫಿಕ್ ಪ್ರೂವನ್ ಏನಿಲ್ಲ. ಈ ಥರದ್ದು ಎರಡು moti ಹಾಕಿದರೆ ಅಂತಂದರೆ ಯಾವಾಗ ಹಾಕಬೇಕು ಅಂತಂದರೆ ಹಲ್ಲು ಬರೋಕ್ಕಿಂತ ಮುಂಚೆ, ಆಲ್ಮೋಸ್ಟ್ 6 to 8 ಮಂತ್ಸ್ಗಿಂತ ಮುಂಚೆನೇ ಹಾಕಬೇಕು. ಇದು 3 ಇಯರ್ಸ್ವರೆಗೆ ಹಾಕ್ಬೋದು ಪಾಪುಗೆ. ಎಷ್ಟುವರೆಗೆ ಹಾಕಬೇಕು ಅಂತಂದರೆ ನೆಕ್ಸ್ಟ್ ಕ್ವೆಶನ್, ಇದು 3 ಇಯರ್ಸ್ವರೆಗೆ ಹಾಕ್ಬೋದು. ಪಾಪುಗೆ ಏನಾದ್ರು ಜ್ವರ ಕಿರಿಕಿರಿ ಇದ್ದರೆ ಕಡಿಮೆ ಆಗ್ತದೆ.
ಈ tlismi moti ಬಂದು ಸೇಫ್ ಇದೇನಾ, ಇದರದ ಹಜಾರ್ಡ್ ಏನು ಅಂತ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದ್ರ ಬದ್ದು ಇದು moti ಬಂದು ಚಿಕ್ಕ ಚಿಕ್ಕದಾಗಿರ್ತದಲ್ವ, ಅದಕ್ಕೆ ಚೋಕಿಂಗ್ ಹಜಾರ್ಡ್ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಪಾಪುಗೆ ಕುತ್ತಿಗೆಗೆ ಟೈಟಾಗಿ ಕಟ್ಬಿಟ್ಟಿದ್ರೆ ದಾರ ಏನಾಗ್ತದೆ ಅಂತಂದರೆ ಅವರಿಗೆ ಕುತ್ತಿಗೆ ಕಟ್ಟಂಗೆ ಸ್ಟ್ರ್ಯಾಂಗ್ಯುಲೇಷನ್ ಪೇನ್ ಕೂಡ ಆಗ್ತದೆ. ಇದರಿಂದ ಜಾಸ್ತಿ ಡೆತ್ಸ್ ಕೂಡ ರಿಪೋರ್ಟ್ಸ್ ಆಗಿದೆ. ಅದಕ್ಕೆ ಮಿತಿ ಮಾರಿ ಯೂಸ್ ಮಾಡ್ಬೋದು. ಅದಕ್ಕೆ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸಾರಿ ಪೀಡಿಯಾಟ್ರಿಷಿಯನ್ ಹತ್ರ ಕನ್ಸಲ್ಟ್ ಮಾಡಿನೇ ಯೂಸ್ ಮಾಡಿ. ಯಾಕೆಂದರೆ ಇದರಿಂದ ಏನು ಉಪಯೋಗ ಅಂತ, ಏನು ಸೈಂಟಿಫಿಕ್ ಎವಿಡೆನ್ಸ್ ಏನಂತೂ ಏನಿಲ್ಲ. ಏನಂತಂದರೆ ಅಜ್ಜಿ ಕಾಲದಿಂದ ಈ ಮೋತಿಯನ್ನು ಯೂಸ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಈ ವಿಡಿಯೋ ಮಾಡಿದ್ದೇನೆ. Thank you.